Hi friends, welcome back to our vlog guys. ಇವತ್ತು ವ್ಲಾಗ್ ಬಂದ್ಬಿಟ್ಟು ನಾನೇ ಕಂಟಿನ್ಯೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗು ಇವಾಗ ಟೈಮ್ ಬಂದ್ಬಿಟ್ಟು 6:30 ಆಗಿದೆ. 5 ಓ ಕ್ಲಾಕ್ ಎದ್ದೇಳ ರೆಡಿ ಆದೆ. ಇವಾಗ ಜಸ್ಟ್ ಅದೇ ಕಂಪ್ನಿಗೆ ಹೋಗೋಣ ಅಂತ ರೆಡಿ ಆಗಿಬಿಟ್ಟು ಟೀ ಕುಡಿದೆ. ಟೀ ಮತ್ತು ಬಿರಿಯಾನಿ ತಿನ್ಕೊಂಬಿಟ್ಟೆ ಮಾರ್ನಿಂಗೆ. ಸೊ ಇಲ್ಲೇ ಟಿಫಿನ್ನು ಮುಗೀತು, ಟೀನು ಮುಗೀತು. ಚಳಿ ಮಾತ್ರ 13 ಡಿಗ್ರಿ ಐತೆ, ಬೆಂಕಿ ಚಳಿ ರಾಣೆಬೆನ್ನೂರಾಗ ಮಾತ್ರ. ಹೊರಗೆ ಹೋಗೋಕ್ಕಾಗ್ತಿಲ್ಲ, ಸುಮ್ಮ ಮಕ್ಕಣ ಅನ್ಸ್ಬಿಡುತ್ತೆ. ಬಟ್ ಏನು ಮಾಡೋಣ, ಹೋಗ್ಲೇಬೇಕು ಅನಿವಾರ್ಯ. ಸೊ ಹಾಗಾಗಿ ರೆಡಿಯಾಗಿ ಜರ್ಗಿನ ಹಾಕೊಂಡು ಹೋಗ್ಬೇಕೀಗ. ಸೊ ಬಿಟ್ಟದ್ ಬಿಟ್ಟು ಫಸ್ಟ್ ಹ್ಯಾಂಡ್ ಗ್ಲೌಸ್ ಇತ್ತು ನಂದು. ಆ ಹ್ಯಾಂಡ್ ಗ್ಲೌಸು ಎಲ್ಲಿ ಹೋಗೈತೋ, ನಮ್ಮ ವಿಹಾನ್ ಎಲ್ಲಿ ಇಟ್ಟಿದ್ದಾನೆ ಗೊತ್ತಿಲ್ಲ. ಸೊ ಅದನ್ನ ಹುಡುಕ್ಬೇಕು ಬಂದು ಈವ್ನಿಂಗು, ಇಲ್ಲಾಂದರೆ ಹೊಸದೊಂದು ತೊಗೋಬೇಕು. ಸೊ ಹಾಗಾಗಿ ಹೇಳೋದು ಇಷ್ಟೇ ಫ್ರೆಂಡ್ಸ್, ಸ್ವಲ್ಪ ಹುಷಾರಾಗಿರಿ, ಚಳಿ ಜಾಸ್ತಿ ಇದೆ, ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡಿ. ಮಕ್ಕಳನ್ನ ಹುಷಾರಾಗಿಡಿ ಮನೇಲಿ. ಟೋಪಿ ಗೀಪಿ ಹಾಕಿ ಒಳ್ಳೊಳ್ಳೆ ಚಿಕನ್ ಗಿಕನ್ ತಿನ್ಕೊಂಡು, ಆಮ್ಲೆಟ್ ತಿನ್ಕೊಂಡಿರಿ, ಸ್ವಲ್ಪ ಹೀಟಿನ ಪದಾರ್ಥ ತಿನ್ಕೊಂಡು. ಯಾಕಂದರೆ ಚಳಿ 13 ಡಿಗ್ರಿ 12 ಡಿಗ್ರಿ ಬಂದರೆ ಆಲ್ಮೋಸ್ಟ್ ಆಲ್ ಮನುಷ್ಯ ಏನಾಗ್ತಾನೆ, ಫ್ರಿಜ್ ಒಳಗೆ ಇದ್ದಂಗೆ ಫೀಲ್ ಆಗ್ತದೆ. ಸೊ ಹಾಗಾಗಿ ನಮ್ಮ ದೇಹನ ಬೆಚ್ಚಿಟ್ಕೋಬೇಕು. ಇಷ್ಟು ಹೇಳಿ ನಾನು ನಾಲ್ಕು ಮುಗಿಸ್ತೀನಿ.
ರೆಡಿಯಾಗಿ ಹೋದರು ಕಂಪ್ನಿಗೆ. ಸೊ ನಮ್ಮ ಗುಂಡ ಮಲ್ಕೊಂಡಿದ್ದಾನೆ ಇನ್ನು. ಚಳಿ ಎಷ್ಟಿದೆ ಅಂತಂದರೆ ಹೇಳಬಾರ್ದು, ಅಷ್ಟಿದೆ ಚಳಿ. ಸೊ ನಾವು ಬೇಗ ರೆಡಿಯಾಗಿ ಹೋಗಿ ಬರಬೇಕು. ಟೈಮ್ ಬಂದ್ಬಿಟ್ಟು 7:10 ಆಗಿದೆ. ವಿಹಾನಿಗೆ 7:15ಗೆ ಎಬ್ಬಿಸ್ತೀನಿ. ಸೊ ಸ್ವಲ್ಪ ತಿಂಡಿ ಮಾಡಿ ಕಟ್ಕೊಂಡು ಹೋಗಬೇಕು. 7:55 ಅಷ್ಟೊತ್ತಿಗೆಲ್ಲ ರೀಚ್ ಆಗಬೇಕು. ಅವ್ನು ಎದ್ಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಆಗಲಿಲ್ಲ ಅಂತಂದ್ರೆ ಇವತ್ತು ಸ್ಯಾಟರ್ಡೆ ಬಂದ್ಬಿಟ್ಟು ಹಾಫ್ ಡೇ ಇದೆ. ಸೊ ಹಾಗಾಗಿ ಮಧ್ಯಾಹ್ನ ಬಂದ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಗುಂಡ ಎದ್ದಾನ. ಮೊಲ ಮೊಲ ಆಗಿತ್ತು ನೋಡ್ರಿ ಇದು ಮೊಲ. ಸ್ವಲ್ಪ ಹಿಂದೆ ಹೋಗಿ ಮಾರಯ್ಯ, ನಿಮ್ಮ ಮುಖ ಕಾಣುತ್ತಿಲ್ಲ. ಅದ್ದತದ ಅದ್ದನ ಅದ್ದ ಅದ್ದ ಅದ್ದನ.
ಅಮ್ನ ರಜಾ ಹೈ, ಶಬಾ ಅಮ್ನ ರಜಾ ಹೈ.
ನಾಳೆ ರಜಾ, ಕೋಳಿ ಮಜಾ.
ಹೌದಾ?
ಇವತ್ತು ಹಾಫ್ ಡೇ.
ನಾಳೆ
ರಜಾ. ಟೈಮ್ ಎಷ್ಟಾಗೈತೆ ಗೊತ್ತಾ? 7:30 ಆಗೈತಿ. ಇನ್ 20 ಮಿನಿಟ್ಸಲ್ಲಿ ಹೆಂಗೆ ರೆಡಿ ಆಗ್ತೀಯಪ್ಪ?
ತಲೆ ಹೊಡಿಬೇಕ ಸ್ವಲ್ಪ, ನೆತ್ತಿ ಕಡಿಗೈತಿ.
ಹ್ಞೂ.
ತಲೆ ಹೊಡಿಬೇಕ ಸ್ವಲ್ಪ, ನೆತ್ತಿ ಕಡಿಗೈತಿ.
ಅಷ್ಟು ಒಂದು 10 ನಿಮಿಷ ಆಚೆ ಮಾಡಬೇಕು, ಆಚೆ ಮಾಡಬೇಕು ಗುಂಡಂಗ, ಆಚೆ ಮಾಡಬೇಕು.
10 ನಿಮಿಷ ಆಚೆ ಮಾಡಾದ್ಮೇಲೆ ಮತ್ತು ಅದ್ದಾಳ್ತಾನಲ್ಲಮ್ಮ. ಗುಂಡಾರೆ ಗುಂಡ, ವಿಹಾನು ಗುಂಡ. ಬಾಕ್ಸ್ ಎಲ್ಲ ಕಟ್ಟಿದ್ದೀನಿ. ಅಯ್ಯೋ ಅಯ್ಯೋ, ಮೂತಿ ನೋಡು ಮರಿ. ಅಯ್ಯೋ, ಹಾಕಮ್ಮ ಹಾಕಮ್ಮ, ಬೇಜಾರಾಗಿರೋದು ಹಾಕಮ್ಮ ಅದು. ಒಪ್ಪಿ ಏನು पापा का ग्लव्स कहाँ रखे बा? ढूंढ ढूंढ को गए पंप। हैंड ग्लव्स पापा का वाइट कलर का था ना, तू उस दिन डाले को मट्टी खोदता था ना, कहाँ रखे वो ग्लव्स?
कौन सा वाला?
हैंड ग्लव्स कंपनी को डाले जाने, पप्पा डाले को ले लगा था ना बहुत।
पर्पल कलर का।
पर्पल कलर का नम्मे अबे वाइट कलर का उजला कलर का कपड़े सका आता ना वो। पापा ठंड को कापले कापले गए पंप। तू झाड़ तोड़ने डाल लेता था, देखो वाइट कलर का ग्लव्स कपड़े का, ठंड होता था। पप्पा पांप ढूंढ ढूंढ को गए। ಮಾ ಚಳಿ ಅಂದ್ರೆ ಚಳಿ ಐತವ್ವ, ನಾಳೆ ಹೊಸ ತರ್ಬೇಕು. ವಿಹಾನ್ ಎದ್ಮೇಲೆ ಕೇಳಂತಡಿ ಕರ್ ಬೋಲ್ಕು ಗೈ. कहाँ रखे कने का ख्याल नहीं।
मैं कब डाल लिया था? मैं पर्पल ब्लैक का डाल लिया था।
कहाँ है वो?
वाइट का कभी मिला नहीं मुझे।
ए उस दिन
ब्लैक का।
झाड़ तोड़ रहा था ना। ए, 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 बारी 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 ये लेता पा नहीं है उसमें।
वो से काढ़ो मालूम होता।
नहीं है, मैं भी वहाँ देखी सो।
हाँ। ये कहाँ रखे था बोलो? देखा कुछ कहाँ रखा था मुझे मालूम नहीं। कंपनी को उस एक जने बोला।
होंदले आब पर्पल का वो नम्मे।
यस।
ಅದಲ್ಲಪ್ಪ.
वो नहीं अम्मी।
ಈಗ 7:30 ಆಯಿತು. ಪಾಪಣಿ ಸಾಕು, ಬೆಡ್ ಕವರ್ ಏನಕ್ಕೂ ಬರಲ್ಲ ಅದು. ಜಲ್ದಿ ಅಲ್ಲುಜ್ಜಿ ಮುಖ ತೊಳೆದು ರೆಡಿಯಾಗು. ಮಧ್ಯಾಹ್ನ ಹಾಫ್ ಡೇ ಬಂದು ಅಲ್ಲಿ ಅವ್ರ ಮನೆಗೆ ಹೋಗಿ ಆಟ ಆಡೋಣ. ಸ್ಕೂಲಿಂದ ಮಧ್ಯಾಹ್ನನೇ ಬಂದ್ವಿ. ಬಂದ ತಕ್ಷಣ ಅದೇ ಬಿರಿಯಾನಿ ಇತ್ತು, ಬಿಸಿ ಮಾಡ್ಕೊಂಡು ತಿಂದ್ವಿ. ಈಗ ಟೈಮ್ ಬಂದ್ಬಿಟ್ಟು 6:15 ಆಗಿದೆ. ಅವ್ರ ಪಪ್ಪ ಬಂದು 4:30ಗೆ 5ಗೆಲ್ಲ ಚಹಾ ಮಾಡಿ ಕುಡಿದು ಅವರು ಬೆಳ್ಕೊಂಡಕ್ಕೆ ಹೋದರು. ಅವ್ರ ಮಮ್ಮಿಗೆ ಮಾತ್ರೆ ಕೊಡ್ಬೇಕಂತೆ, ಹಂಗಾಗಿ ಬೆಳ್ಕೊಂಡಕ್ಕೆ ಹೋದರು. ಜೋಳ ಖಾಲಿಯಾಗಿತ್ತು, ಹಾಗೆ ಜೋಳ ತೊಗೊಂಡು ಸೊಸೈಟಿ ಅಕ್ಕಿ ತೊಗೊಂಡು ದೋಸೆ ಹಂಚು ಪಡ್ಡಿನ ಹಂಚು ಬೇಕಿತ್ತು. ನಮ್ಮ ವಿಹಾನಿಗೆ ದೋಸೆ ಪಡ್ಡು ಅಂತಂದರೆ ಎರಡು ಜೀವ. ಬರೀ ರೇಷು ಮಾಡಿದಾಗ ಮಾತ್ರ ಕೊಡ್ತಿದ್ಲು. ಸೊ ಹಂಗಾಗಿ ಸರಿ ಆಗಿದ್ದಾಗಲಿ ಒಂದು ಪಂಡಿನ ಹಂಚು ದೋಸೆ ಹಂಚು ತಗೊಂಬಂದ್ಬಿಡೋಣ ಅಂತ ಹೇಳಂದು ಅದು ತರಕ್ಕೆ ಹೋಗಿದ್ದಾರೆ. ತರಕಾರಿ ಸ್ವಲ್ಪ ಬೇಕಿತ್ತು, ಅದು ತರಕ್ಕೆ ಹೋಗಿದ್ದಾರೆ. ಎಣ್ಣೆನೂ ಬೇಕು. ಸೊ ಹಾಗಾಗಿ ನಾವು ಬೇಗ ಬೇಗನೆ ಕಸ ಗುಡಿಸಿ ಪಾತ್ರೆ ಎಲ್ಲ ತೊಳೆದು ಈಗ ಅರಬ್ಬಿ ಓದಕ್ಕೆ ಕುತ್ಕೋತಾ ಇದ್ದೀವಿ. ನಮ್ಮ ವಿಹಾನ್ ಕ್ಯೂಬ್ಸ್ ಆಡ್ತಾ ಇದ್ದಾನೆ, ಅದ್ರ ಜೊತೆಗೆ ಚಾಕೋಸ್ ಎಂಜಾಯ್ ಮಾಡ್ತಾ ಇದ್ದಾನೆ. ಈಗ ನಾವೇನು ಮಾಡ್ತೀವಿ ಅಂತಂದರೆ ಜಲ್ದಿ ಅರಬ್ಬಿ ಓದಿ ಹೋಮ್ವರ್ಕ್ ಮುಗಿಸಿ ಒಂದು ರೌಂಡ್ ಅಡುಗೆ ಮಾಡೋಕೆ ಹೋಗ್ತೀವಿ. ಅಲ್ಲೇನಪ್ಪ?
ಏನು?
ಹೋಮ್ವರ್ಕ್ ನಾಳೆ ಇಲ್ಲ, ನಾಳೆ ಇಡೀ ದಿನ ಆಟ ಆಡ್ಬೋದು. ಏನು ಮಾಡ್ತೀಯಾ? ನಾಳೆ ಅನ್ನು ಅಲ್ಲಿಯ ಬರ್ತಾರೆ, ಇಡೀ ದಿನ ಅಲ್ಲೇ.
अब्बा आता तक.
अब्बा आता, अब्बा आने का लेट होता, रात को 9 बजे होता।
अरे, फिल्म खत्म हो।
फिल्म देख लेते देख लेते होमवर्क करे जा, नो प्रॉब्लम। ओके डन, चलो अरबी पढ़ेंगे। ನಮ್ಮ ವಿಹಾನ್ ಗುಂಡ ಬಡ ಬಡ ಕನ್ನಡ ಹೋಮ್ವರ್ಕ್ ಮುಗಿಸ್ದ. ಇನ್ನು ಉಳಿದಿರೋ ಹೋಮ್ವರ್ಕು ನಾಳೆ ಮಾಡಿಸ್ತೀನಿ, ಯಾಕೆಂದರೆ ಪಾಪ ಅವನಿಗೂ ಟಯರ್ಡ್ ಆಗಿದೆ. ಸೊ ಹ್ಞೂ ಅಂತ ನೋಡ್ರಿ ಕೊಂಡಿ. <laughs> ನನ್ನ ಮುದ್ದು ಬಂಗಾರಿ ಹೇಳಿದ ಮಾತೆಲ್ಲ ಕೇಳ್ತತಿ. ಆದರೂ ಒಂದು ಅವಾಗವಾಗ ಹಠ ಮಾಡ್ತತಿ ಓದಕ್ಕೆ, ಮೊಬೈಲ್ ಬೇಕು, ಕಂಪ್ಯೂಟರ್ ಬೇಕು ನೋಡೋಕ್ಕೆ ಅಂತಾನೆ. ಸೊ ಈ ಕನ್ನಡ ಹೋಮ್ವರ್ಕ್ ಮುಗ್ದಟ್ಟಿಗೆ ನಾಳೆ ಬೆಳಗ್ಗೆ ಐತಲ್ಲ ಉಳಿದಿರೋ ಹೋಮ್ವರ್ಕ್ ಮುಗಿಸು, ಆಮೇಲೆ ನಾಳೆ ಯೂಟಿಗೆಲ್ಲ ಒಂದು ಚಾಪ್ಟ್ರ್ ಮುಗ್ಸಂತ ಯಾವುದಾದ್ರೂ ಒಂದು ಸಬ್ಜೆಕ್ಟಿಂದು. ಅವ್ರ ಪಪ್ಪ ಬೆಳ್ಕೊಂಡದಿಂದ ಬರ್ತಾವ್ರಂತೆ. ಸೊ 7:45 ಆಗಿದೆ ಟೈಮು.
ಇನ್ನು ಎಷ್ಟು ಇದಕ್ಕೆ ಇದಾದ್ಮೇಲೆ ಇನ್ನೂ ಎಷ್ಟೈತಿ?
ಇದೊಂದು ಮಾಡಿ ಮುಗಿಸು ಸಾಕು, ನಾಳೆ ಮಾಡೋದು. ಇನ್ನೊಂದು ಎರಡು ಮೂರು ಇರ್ಬೇಕು, ಎರಡು ಮೂರು ಸಬ್ಜೆಕ್ಟಿಂದು. ಸೊ ನಾನು ರೈಸ್ ಮಾಡಿದ್ದೀನಿ, ಅನ್ನ ಮಾಡಿದೆ.
ಮೂರಷ್ಟೇ ಇರೋದು.
ಹ್ಞೂ.
ಇನ್ನು
ಅವರು ತಲೆಕಾಲು ತರ್ತಾ ಇದ್ದಾರೆ, ತಲೆಕಾಲು ಮಾಡಿದ್ರಂತೆ ಬೆಳ್ಕೊಂಡದಲ್ಲಿ, ತರ್ತಾ ಇದ್ದಾರೆ. ಅದೇ ಒಂದು ಸ್ವಲ್ಪ ಒಂಚೂರು ಬೇಯಿಸಿ ಒಂದು ಎರಡು ಮೂರು ವಿಷಲ್ ಮಾಡಿ ರೈಸ್ ರೆಡಿಯಾಗಿದೆ, ಊಟ ಮಾಡಿ ಪಾಚ್ಕೊಳ್ಳೋದು. ನಾಳೆ ಏನೋ ಇದರಲ್ಲಿ ಟ್ಯಾಂಕಿಯಲ್ಲಿ, ಹ್ಞೂ, ಬಿಗ್ ಬಾಸ್, ಬಿಗ್ ಬಾಸ್ ಟ್ಯಾಂಕಿಯಲ್ಲಿ ನೀರು ಬಿಡ್ತಾರಂತೆ.
ಬಿಗ್ ಬಾಸ್.
ಸೊ ನೀರು
ನೀವು ಬಿಗ್ ಬಾಸ್ ನೋಡ್ರಿ, ನಾನು ಜಾದು ಫಿಲಮ್ ನೋಡ್ತೀನಿ.
ನೋಡಪ್ಪ. ನಾಳೆ ನೀರು ಬಿಡ್ತಾರಂತೆ. ನೀರು ಬಿಟ್ಟರೆ ತುಂಬ ಕೆಲಸ ಇದೆ. ಸಂಪು, ಸಿಂಟ್ಯಾಕ್ಸು ಎಲ್ಲ ಖಾಲಿಯಾಗಿದೆ. ಬಟ್ಟೆ ಒಂದು ಎರಡು ಮೂರು ರೌಂಡ್ ಇದೆ. ಸೊ ನಾಳೆ ಅಂತೂ ಒಂದು 12 ಗಂಟೆ ತನಕ ಅದೇ ಕೆಲಸ ಆಗುತ್ತೆ, ಮುಗಿಸಿ ನೋಡಬೇಕು. ಇಲ್ಲಿ ಊರಿಂದ ತಲೆಕಾಲು ಸಾರು ತಂದಿತ್ತು, ಅದನ್ನು ವಿಶಿಲ್ ಇಟ್ಟಿದ್ದೀನಿ. ಇನ್ನೂ ಬೆಂದಿಲ್ವಂತೆ, ಅದಕ್ಕೆ ಒಂದು ಮೂರು ವಿಶಿಲ್ ಮಾಡೋಕ್ಕಂತಿಟ್ಟಿದ್ದೀನಿ. ಸೊ ಅಕ್ಕಿ ತಂದವ್ರೆ, ಸೊಸೈಟಿ ಅಕ್ಕಿ ಬೇಕಿತ್ತು.
ಏ, ನಾ ಬೆಳ್ಕಂಡ್ ಹೋಗಿದ್ನ, ನಡೀತಾರೆ ಊರಿಗೆ ಹೊಂಟಾನಿ ಅಂತ.
ಜೋಳ ತಂದಾರೆ, ಜೋಳ, ತರಕಾರಿ ಏನೇನು ತಂದಾರ ನೋಡೋಣ. ಸೊಪ್ಪು,
ಅವರು 8 ಗಂಟೆಗೆ ಫೋನ್ ಹಚ್ಚಿದ್ರ.
ಶುಂಠಿ ಬೆಳ್ಳುಳ್ಳಿ,
ನಾನು ಒಂದು 8:30 ಹಿಂಗೆ ಆಕತಿ ಅಂತ ಅಂದಿದ್ದೆ.
ಅವರೆಕಾಳು, ನೀರುಳ್ಳಿ, ಟೊಮ್ಯಾಟೊ.
ಈಗ ಬಂದ ಜಸ್ಟ್.
ಟೊಮೆಟೊ ಲಾಸ್ಟಿಗೆ ಹಾಕ್ಕೊಂಬಂದವ್ರೆ. ಓ ಪರವಾಗಿಲ್ಲ, ಗಟ್ಟಿ ಅದಾವೆ. ಆಮೇಲೆ ವಿಹಾನಿಗೆ ಫೇವ್ರೇಟ್ ಅಂತೆ.
ಆತ್ ತಾಳಪ್ಪ.
ಭಾಳ ದಿವಸದಿಂದ ಹೇಳ್ತಿದ್ದಿ ಪಡ್ಡು ಬೇಕು ಪಡ್ಡು ಬೇಕು ಅಂತ. ವಿಹಾನ್ ತೆಗೀರಿ ಇದನ್ನು ಒಂಚೂರು. ಅಯ್ಯೋ ಕತ್ರಿನೇ ಬೇಕೇನೋ ಇದು ಕಟ್ ಮಾಡೋಕ್ಕೆ. ಬಂತು. ಎಲ್ಲಿ ಜಮಲ್ ಬೈರ್ ಅಂಗಡಿಗೆನಾ?
800 ರೂಪಾಯಿ ಹಾಕಪ್ಪ.
ಹ್ಞೂ.
ಪಡ್ಡಂಚಿದು.
ಅದು ಭಾರಿ ಗುಡ್ ಶಾಪಿಂಗ್.
ಇದಾ?
ಹಾಂ.
ಅದು ಬಾರಿ ಇತ್ತಾ?
ಬ್ರ್ಯಾಂಡೆಡ್ ಇತ್ತು ಅದು, ಇದು ಲೋಕಲ್.
ಇದು ನಾನ್ ಸ್ಟಿಕ್. ಓ, ಇದು ಅಟ್ಯಾಚೇ ಐತಾ ಇದು ರೆಡಿ? ಇದನ್ನೇನು ನಾವು ಅಟ್ಯಾಚ್ ಮಾಡೋದು ಬೇಡ ಯಪ್ಪ. ಅದು ಇದ್ರದ್ದು ಐರನ್ ತವ. ದೋಸೆನೇ ಎದ್ದೇಳ್ತಿರ್ಲಿಲ್ಲ. ಸೊ ದೋಸೆಗೆ ಹಾಕೋಕ್ಕೆ ಬೇಜಾರಾಗ್ತಿತ್ತು. ನಾಳೆ ಬೆಳಗ್ಗೆ ಎದ್ದ ತಕ್ಷಣ ದೋಸೆಗೆ ಹಾಕ್ತೀನಿ. ಮಸ್ತ್ ದೋಸೆ ತಿನ್ನೋ ಆಸೆ, ಏನು ಮಾಡೋಣ?
ಏ, ಅದು ಭಾರಿ ಇತ್ತು ಬಿಡಪ್ಪ, ಇದು ಅಂತ ಏನಿಲ್ಲ.
ಹೌದಾ? ಈಗ ಅರ್ಜೆಂಟಿಗೆ ಇರ್ಲಿ ತಗೊಳ್ರಿ ಸ್ವಲ್ಪ ಸ್ಯಾಲ್ರಿ.
ಅದು ಏನಂದ ಅವನು ಜಮಾಲ್ ಭಯ, ಲಾಂಗ್ ಲೈಫ್ ಬರ್ತೈತಿ ಅಂತ ತಗ ಅಂತ ಅಂದ ಅವನು.
ತಗೋಣ ತಗೊಳ್ರಿ. ಇಡ್ಲಿ ಪಾತ್ರೆನೂ ಚಲೋ ತಗೋಬೇಕು ಇನ್ನೊಂದು, ಅದ್ರ ಜೊತೆಗೆ ಅದು ತಗೋಣನಂತೆ. ಹ್ಞೂ ಹ್ಞೂ ಭಾರಿ ಐತೆ ಬಿಡ್ರಿ ಇದು. ಆಹಾ, ಸ್ಮಾಲ್ ಪಿಣ್ಣಿ ಎಷ್ಟೈತೆ ಅದ್ರಾಗ? ಉಯ್, ಬರೋಬ್ಬರಿ ಐತಲ್ಲ.
ಅದು ದೊಡ್ಡದಿತ್ತು.
ಒಂದು ಡಜನ್ ಐತಿ. ಅದಕ್ಕಿದು ಓ ಹೋ ಹೋ, ಉಲ್ಟಾ ಐತೆ ಅದು. ಅದು ಇದನ್ನು ಓಪನ್ ಮಾಡಿ ಆ ಕಡೆ ಮುಚ್ಬೇಕೇನು ಇದು ತಿರುಗಿಸಿ. ಇದು ನಾನ್ ಸ್ಟಿಕ್ಕಿ ಅಲ್ಲ, ಪಾಡ್ ಬಿಡಪ್ಪ. ಹಾಂ ಹಾಂ, ವಿಯಾನ ಪಡ್ಡಿನಂಚು ಮಂಡೇ ಮಂಗಳವಾರ ಪಡ್ಡು ಪಡ್ ಬಿಡಪ್ಪ. ಪಡ್ಡು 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 ಅಂತಿತ್ತ ಹುಡುಗ. ಮಸ್ತ್ ಐತಿ. ನಾನು ಅದು ಗಾಜಿಂದ ಇತ್ತೇನಲ್ಲ ಕವರ್, ಅದು 600ದು.
ಭಾರಿ ಇತ್ತದು.
ಭಾರಿ ಕ್ವಾಲಿಟಿ ಇತ್ತೇನೋ. ಇದು ಎಷ್ಟಿದು?
350.
ಅದು 400, 500, 600, ಇನ್ನೂ 250 ಜಾಸ್ತಿ.
600.
ಈಗ ಎಮರ್ಜೆನ್ಸಿಗೆ ಇರಲಿ, ಈಗ ಎಮರ್ಜೆನ್ಸಿ.
ಇದು ನೋಡಿದೆ,
ಪಡ್ಡು ಇಲ್ಲ, ಓಪನ್ ಮಾಡಿರಿ.
ದೊಡ್ಡ ದೋಸೆ.
ಆಹಾ, ಮಸ್ತ್ ಐತಿ. ಇದೇನಿದು ಪಡ್ ತೆಗ್ದಾಕಕ್ಕ ಪೆನ್ಸಿಲ್ ಇದ್ದಂಗೆ ಐತಿ ನೋಡ್ರಿ.
ಹ್ಞೂ ಹ್ಞೂ
ಪಡ್ ತಿರ್ವಕ್ಕ ವಿಯಾನ್ ದ್ಯಾಗ್ಯಾ. ಹ್ಞೂ, ಪಡ್ಡು ಪಡ್ಡು ಕಡ್ಕೋದಲ್ನೆ ಬಾರಿ ಪಲ್ಟಾಕ್ದಲ್ಲೆ
क्या कार को डालने का तो
ಹ್ಞೂ
ಫಿರಾಕ್ದಲ್ನೇಕ. ಅಯ್ಯ, ಹಿಡ್ಕೆ ಮಸ್ತ್ ಐತಿ ಇದು. ಆಹಾ, ಉದಯ
ಹಿಡಿಯಲ್ಲಂತ.
ನಾನ್ ಸ್ಟಿಕ್ ಅದನ್ನು ಹಿಡಿಯಲ್ಲೇನ ಅಕ್ಕ. ವಾರಿ ಬಿಡಪ್ಪ. ನಾಳೆ ಬೆಳಗ್ಗೆನೆ ದೋಸೆಗೆ ನೆನೆ ಹಾಕ್ಬಿಡ್ತೀನಿ. ನಾಡ್ದು ದೋಸೆ, ಆಚೆ ನಾಡ್ದು ಪಡ್ಡು.
ಕ್ಲೀನಾಗಿ ವಾಶ್ ಮಾಡ್ಬೇಕು ಇದು.
ಸ್ವಲ್ಪ ಜಾಸ್ತಿನೇ ನೆನೆ ಹಾಕ್ತೀನಿ, ಯಾಕಂತಂದರೆ ಫ್ರಿಜ್ಜಲ್ಲಿಟ್ಟರೆ ಇತ್ತಾಗ ಪಡ್ಡುನೂ ಹಾಕ್ಬೋದು.
छोड़े गया ಪಾವ್ ಕೊಬ್ಬರಿ ಇರಲಿ ಈಗ.
<laughs> ವಾರಿ ಬಿಡಪ್ಪ.
ಏನು ಪಡ್ಡನ ಹಂಚು, ದೋಸೆ ಹಂಚು, ಪಡ್ಡಿನ ಹಂಚು.
NPSಗಿಂತ ಜಾಸ್ತಿ ಇವ್ರು ಮಾಡಿದ್ದಾರೆ, ಇವ್ರಿಗಿಂತ ಜಾಸ್ತಿ ಅವರು. ಅಲ್ಲಿ ಅಂದ್ರು ಭಾರಿ ರಶ್ ಆಗಿತ್ತಪ್ಪ.
ಹ್ಞೂ, ಎಲ್ಲವೂ ಓಸು ಇವಾಗ ಇಟ್ಕೊಂಡಾರೆ, ಓಮ್ ಇಟ್ಕೊಂಡಾರೆ, NPS ಇಟ್ಕೊಂಡಾರೆ.
ಓಂ ಪಬ್ಲಿಕ್ ಸ್ಕೂಲು ಇವತ್ತು ಇತ್ತು. ಅಲ್ಲಿ ನೋಡೋದಂದೆ ರೆಡ್ ಚಿಲ್ಲಿ ನಿಂತ್ಕೊಂಡಿದ್ದೆ.
ಹ್ಞೂ.
ಅಯ್ಯಪ್ಪ, ಆಮೇಲೆ ಇಲ್ಲಿ.
ಯಾವುದು ಚೆನ್ನಾಗಿ ನಮ್ಮದು?
ನಿಂದೆ.
ನಮ್ಮದು, ನಮ್ಮ ಸ್ಕೂಲಿಂದು. Okay okay.
Om ಪಬ್ಲಿಕ್ನಾಗ ಭಾರಿ ಜನ.
ಜನ ಅವ್ರು ಎಲ್ಲ ಕಡೆ ಕರೆದಿರ್ತಾರೆ.
ಏನ್ ಕಾಡ್ತಾರ?
ಅಪ್ಪಿ, ಇದೇನಿದು ಇಷ್ಟು ಹೆವಿ ಐತಿ ಇದು ಹಂಚು?
ಹಲೋ.
ಭಾರಿ ಹೆವಿ ಐತಪ್ಪ.
ಏ ಇಲ್ಲ, ನಾನು ಊಟ ಎತ್ತಗಲ್ಲ. नहीं राधा भाई, मेरा खाना हो गया ऑलरेडी.
ಹಂಚು ಭಾಳ ಐತೆ, ದೊಡ್ಡದು ದೋಸೆ ಬರುತ್ತೆ.
हो गया, हो गया, मैं गाँव में ही खा के आया.
ಸೊ ಬೇಕಿತ್ತಿದು ಆ್ಯಕ್ಚುಲಿ ಪಡ್ಡಿನ ಹಂಚು. ಮಸ್ತ್ ಐತೆ ನೋಡ್ರಿ ದೋಸೆ. ಇದು ಭಾರಿ ಹೆವಿ ಐತ್ರಿ. ಇದೊಂದಕ್ಕೆ ಎಷ್ಟಾಯಿತು?
350, 350.
350, 350, 700.
ಇದು
ಹ್ಞೂ.
ಅದು ಇದ್ರದ್ದು ಗುಡ್ ಶಾಪಿಂದ 1350 ರೂಪಾಯಿ ಇತ್ತು ಅದು.
ಹ್ಞೂ. ಹ್ಞೂ, ಅಂದ್ರೆ ಅದು ಕ್ವಾಲಿಟಿ ರೀ, ಬ್ರ್ಯಾಂಡ್.
ಬಟ್ 650 ರೂಪಾಯಿ ಕೊಡ್ತೀನಿ ನಾನು.
ಅಲ್ಲ, ಇದು ಹಿಡಿಕೆ ಭಾರಿ ಚೆನ್ನಾಗೈತೆ ನೋಡ್ರಿ ಇದು. ಇವೆರಡು ಒಂದೇ ಬ್ರ್ಯಾಂಡಾ? ಎಷ್ಟು ದಿವಸ ಬರ್ತದ ಬರಲಿ ಇದು. ಇದಾದ್ಮೇಲೆ ಚಲೋ ತಗೊಳೋಣ. ಮಸ್ತ್ ಐತಿ ಇದು.
ಏ वैसे सटना नहीं, कैमरा छूट जाती है.
ಯಾವುದು ಐಫೋನಾ? ಅಪ್ಪ ಅಪ್ಪ ಅಪ್ಪ, ಪುಣ್ಯಾತ್ಮ, ಚಲೋ ಆತು ಬಿಡ್ರಿ. ನಾಳೆನೇ ದೋಸೆ. ಹಿಂಗೆ ಹಿಂಗೆ ಬರ್ತಾವೆ ದೋಸೆ, ಹಿಂಗೆ ಬರ್ತಾವೆ ದೋಸೆ ಅಲ್ಲ, ಮಸಾಲ ದೋಸೆ. ಇದೆಲ್ಲ ತೆಗ್ದಿಡ್ಬೇಕು. ನಾಳೆ ಜೋಳ ಹಾಕ್ಸ್ಬೇಕೇನಲ್ಲ ಸಾಯಂಕಾಲ, ಮಧ್ಯಾಹ್ನ? ಹಾಂ, ಹಾಸ್ ಮಾಡಿಡ್ತೀನಿ.
ಸಾಯಂಕಾಲ.
ರೇಷು ಬರ್ತಾಳ ಬೆಳಗ್ಗೆ 10 ಗಂಟೆಗೆ. ಸೊ ಜೋಳ ಹಾಕ್ಸಿಟ್ಬಿಟ್ರೆ ಮುಗೀತು. ಶುಂಠಿ ತಂದಾರ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿ ಇಟ್ಕೊಂಬಿಟ್ರೆ ಸಮಾಧಾನ ಆಕತ್ ನನಗೆ. ಇವ್ರು ನೋಡ್ರಿ, ಇವರು ನೆನ್ನೆ ಮೊನ್ನೆ ನೈಟ್ ಏನು ಇವತ್ತು ಬೆಳಗ್ಗೆಯಿಂದಾಗ ಇರಲಿಲ್ಲ ಅದು.
ಹ್ಞೂ, ಇವತ್ತು ಸಾಯಂಕಾಲ.
ಹ್ಞೂ, ಇವತ್ತು ಸಾಯಂಕಾಲ ಬಂದಿದ್ರಂತೆ. ಎಂಥ ಚಲೋದು ತೆಂಗಿನಕಾಯಿ ಸುಲಿಯೋದು ವಿಡಿಯೋ ಮಾಡಿ ಡೈಲಿ ಅದ್ರಾಗೆ ಸುಲ್ದನ್ನು ತೋರಿಸ್ತಿದ್ದೆ ನಾನು. ಹಾಂ, ಇಂಥದ್ದೊಂದು ಗಂಡು ಮಕ್ಕಳು ತಗೊಂಬಂದು ಎಲ್ಪ್ ಮಾಡಬೇಕು ಹೆಂಡ್ತಿರಿಗೆ ಅಂತ ಅಂದ್ಬಿಟ್ಟು. ಇವಾಗ ನೋಡಿದ್ರೆ ಅದಿಲ್ಲ. ಹಾಂ, ಇಷ್ಟು ದಿವಸ ನಾನು ವಿಡಿಯೋದಾಗ ನಾನು ನಿಮಗೆ ತೋರಿಸಿದ್ದೀನಿ. ಹಾಂ, ಸುಮ್ಮನೆ ಕಳ್ಳ ಬಂದಿದ್ದ ಅಂತ ಮೊನ್ನೆ ವಿಡಿಯೋ ಮಾಡಿದರೆ ಇವತ್ತು ನಿಜವಾಗ್ಲೂ ಇಲ್ಲ ಅದು. ದಿ ಹ್ಞೂ, ಇಲ್ಲೇ ಇತ್ತು ಯೆಲ್ಲೋ ಕಲರ್ದು, ಎಲ್ಲೋ ಐತಪ್ಪ. ಹಾಂ, ದಿ ಇಲ್ಲೆಲ್ಲ ಫುಲ್ಲು ಪ್ಯಾಕು. ಅದ್ರ ಬೇಸ್ ನೋಡಿದ್ರೆ ಈ 4 ಬಾಕ್ಸ್ ಸೇರಿ ಒಂದು ಬಾಕ್ಸ್ ಹಾಕತ್ತೆ ಅದ್ರದ್ದು ಬೇಸ್. ಈ ಸೊಂದೆಗಂತೂ ಹೋಗೋಕೆ ಸಾಧ್ಯ ಇಲ್ಲ. ಈ 4 ಬಾಕ್ಸ್ ಇದಾವಲ್ಲ, ಈ 4 ಬಾಕ್ಸ್ ಸೇರಿ ಅದ್ರದ್ದು ತಳ ಬರ್ತತಿ. ಅಂಥದ್ದು ಇವರು ಯಾರೋ ಎತ್ಕೊಂಡು ಹೋಗ್ಯಾರ ಅಂತೇಳಿ ಇವ್ರು ಅಂತಾರೆ. ಇಡೀ ಮನೆ ಹುಡುಕಿದ್ರು ಎಲ್ಲೂ ಇಲ್ಲ ಅದು. ನನಗೆ ಇವ್ರ ಮೇಲೆ ಅನುಮಾನ.
ನಮ್ಮ ಅಮ್ಮಿ ಅಬ್ಬ ना मछली करे.
ಹಾಂ, ಆಯ್ ಬೇಡ್ರಿ ರೇ.
ಇವ್ರು ನೋಡಿದ್ರೆ ನಾನೇ ಎತ್ಕೊಂಡು ಹೋಗಿಲ್ಲ ಅಂತಾರೆ. ಅಲ್ಲ, ಮನೆ ಒಳಗೆ ಹೋಗದೆ ಅದು ಅಲ್ಲಿಂದ ಹೆಂಗೆ ಹೋಗೋಕೆ ಸಾಧ್ಯ? Tell me please.
ಅದಪ್ಪ ಎತ್ತಕ್ಕೂ ಆಗಲ್ಲ ಅದು. ಅಷ್ಟು ಭಾರ ಐತಿ.
ಹೊಟ್ಟೆ ಎಲ್ಲ ಉರಿತೈತೆ ಗೈಸ್ ನೋಡ್ರಿ. ಹಿಂಗೆ ಆಗಬಾರ್ದು. ಆಸೆಯಿಂದ ಏನಾನ ಮಾಡಿಸ್ಕೊಂಬಂದು ಇಟ್ಕೊಂಡ್ರೆ.
ಗೊತ್ತಾಯ್ತು ಗೊತ್ತಾಯ್ತು ನನಗೆ ಏನಂತ. ಸ್ಟೀಲ್ ಅಲ್ಲಿಂದ ಕಬ್ಬಣ ಐತಲ್ಲ ಅಲ್ಲಿ, ಅದ್ ಮುರ್ದಿ.
ಕಬ್ಬಣ. ಇವ್ರು ನೋಡ್ಯಾರೆ.
ಹತ್ತಿ ಹತ್ತಿ ಹತ್ತಿ.
ಏನೋ ಸುಮ್ಮನಿರಪ್ಪ ನೀನು ಒಂದು ನಿಮಿಷ.
ಕಡಮ.
ಇವ್ರು ಅನ್ಕಂಡ್ಯಾರೆ ನಾನು ಎಲ್ಲನ ಯಾರಿಗಾನ ಕೊಟ್ಟಿನೇನೋ ಅಥವಾ ನಾನು ಎಲ್ಲನ ಒಳಗೆ ತೆಗ್ದಿಟ್ಟಿದ್ದೇನೋ ಅಂತೇಳಿ ಇವ್ರು ಅನ್ಕಂಡ್ಯಾರೆ. ನನಗೆ ಅದ್ರ ಮೇಲೆ ಲಕ್ಷ್ಯನೇ ಇಲ್ಲ. ಈಗ ಎಲ್ಲ ತರಕಾರಿ ತೆಗೆದಿಡ್ತಾ ಇದ್ದೀನಿ. ಒಂದು ತೆಂಗಿನಕಾಯಿ ಸುಲಿರಿ, ಮಸಾಲೆ ತೆಗಿಯೋಣ ತಲೆಕಾಲು ಸಾರಿಗೆ ಅಂತ ಅಂದ್ಬಿಟ್ಟು ತೆಂಗಿನಕಾಯಿ ಸುಲಿರಿ ಅಂದಾಗ ಅವಾಗ ಫ್ಲ್ಯಾಶ್ ಆಗೈತಿ ಇವರಿಗೆ. ಇವತ್ತು ಸಾಯಂಕಾಲ ನೋಡಿದ್ರಂತೆ ಇರಲಿಲ್ಲಂತೆ. ಫ್ಲ್ಯಾಶ್ ಆಗಿ ಎಲ್ಲಿ ಅದು ಸುಲಿಯೋದಿಲ್ಲಲ್ಲ ಅಂತ ಕೇಳ್ತಾ ಇದಾರೆ. ಅವಾಗ ನನಗೆ ಒಮ್ಮಟಿಗೆ ಎದೆ ಹೊಡ್ದಂಗಾಯ್ತು. ಹಿಂಗಾದ್ರೆ ಹೆಂಗೆ? ಥೋ, ನನಗಂತೂ ತಲೆನೇ ಹಾಪತ್ ಬಿಡಪ್ಪ. ನಾನಂತೂ ಯಾರು ನಾನು ಏನು ಮಾಡಿದ್ರು ವೀಡಿಯೋ, ಏ ಬಾಯಿ ಮುಚ್ಕೊಂಡಿರೋ ಸ್ವಲ್ಪ ಹೊತ್ತು.
ಅಲ್ಲ.
ನಾನು ಏನು ಮಾಡಿದ್ರು ವೀಡಿಯೋದಾಗ ತೋರಿಸಿನೇ ಮಾಡ್ತೀನಿ. ರೇಷುಗೆ ಪಲ್ಯ ತಗೊಂಡೋಗಿ ಕೊಟ್ರು ವೀಡಿಯೋದಾಗ ತೋರಿಸಿನೇ ಮಾಡ್ತೀನಿ ನಾನು. ಅಂಥದ್ದು ಇಂಥದ್ದು ದೊಡ್ಡ ಐಟಮ್ ಹೋಯ್ತಂತಂದ್ರೆ ಹೊಟ್ಟೆ ಉರಿತತ್ತೋ ಇಲ್ಲ ನೋಡ್ರಿ ಗೈಸ್. ನೀವು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಆ ಯೆಲ್ಲೋ ಕಲರ್ದು ಯಾರ ಮನೆಗೆ ಕಂಡ್ರು ಫೋಟೋ ಹಾಕ್ರಿ ನನಗೆ. ಏನು ರೀ? ಹಾಂ, ನೀವು ನಗ್ತಿದ್ದೀರಾ ಯಾಕೆ?
ಏ, ಆಫ್ ಮಾಡಿ ಕುಂತಿದ್ದ ನೀನು ನನ್ನ ಮೇಲೆ ಡೌಟ್ ಪಡ್ತಾಳೆ. ಇವಳೇ ಅವಳು ಮರೆ ಅಂತ ತಗೊಂಡೇನು ಶೇಂಗಾ ಸುಲಿಲ್ಲ.
ನೀವೇ ನಗಾಗಿದ್ರ ಗೊತ್ತಾ? ನನಗೆ ಗೊತ್ತು ಹೆಂಗಾಗತ್ತಂತ.
ಹೆಂಗಾಗೈತಪ್ಪ?
ದೊಡ್ಡ ಕಲ್ ತಗೊಂಡಾರೆ, ಅದು ಹಂಗ್ ಹೊಸದು ಹೊಸದು ಅದು ಕಬ್ಬಣ ಹಾಕಿರ್ತಾರೆ.
ಆಮೇಲೆ ನನಗೆ ಆ ಗೇಟಿನ ಬೀಗ ಹರಿದಿದ್ರು ನನಗೆ ಫ್ಲ್ಯಾಶ್ ಆಗ್ಬಿಡೋದು, ಯಾರೋ ತಗೊಂಡೋಗ್ಯಾರೆ ಅಂತ ಹೇಳ್ಬಿಟ್ಟು.
ಮತ್ತೆ ಗಟ್ಟಿ ಫೆವಿಕಾಲ್.
ಒಟ್ಟು ಏನೋ ಗೋಲ್ಮಾಲ್ ನಡ್ದೈತೆ ಗೈಸ್.
ಹಚ್ಚಿ ಅದು ಮಾಡ್ಯಾರ ಹಿಂಗ.
ಇಷ್ಟರಲ್ಲೇ ಗೊತ್ತಾಗ್ತತಿ. ಬೆಳ್ಳುಳ್ಳಿ ಸುಲಿತಾ ಇದ್ದೀನಿ. ಇವ್ರು ಇವಾಗ ಊಟ ಕೂತಿದ್ದಾರೆ. ಅಲ್ಲಿ ಮೋಟ್ರ್ ಆನ್ ಮಾಡಿದ್ದೀನಿ, ನೀರು ತುಂಬ್ತೈತೆ. ಮತ್ತು ನಾಳೆ ಸಂಡೇ, ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.